ಜಿಎಸ್ಟಿ ಇಳಿಕೆ, ಚಾಮರಾಜನಗರದಲ್ಲಿ ಬಿಜೆಪಿ ವಿಜಯೋತ್ಸವ. ಭುವನೇಶ್ವರಿ ವೃತ್ತದಲ್ಲಿ ಪಟಾಕಿ ಸಿಡಿಸಿ ಸಿಹಿ ಹಂಚುವ ಮೂಲಕ ಸಂಭ್ರಮ. ಕೇಂದ್ರ ಸರ್ಕಾರವು ಜಿಎಸ್ಟಿ ಕಡಿತಗೊಳಿಸಿರುವ ಹಿನ್ನೆಲೆಯಲ್ಲಿ ಜಿಲ್ಲಾ ಬಿಜೆಪಿ ವತಿಯಿಂದ ವಿಜಯೋತ್ಸವವನ್ನು ಆಚರಿಸಲಾಯಿತು. ನಗರದ ಶ್ರೀ ಚಾಮರಾಜೇಶ್ವರ ಉದ್ಯಾನವನದ ಮುಂಭಾಗದಲ್ಲಿ ಪಕ್ಷದ ಜಿಲ್ಲಾಧ್ಯಕ್ಷ ಸಿಎಸ್ ನಿರಂಜನ್ ಕುಮಾರ್ ಅವರ ನೇತೃತ್ವದಲ್ಲಿ ಸಮಾವೇಶಗೊಂಡ ಪಕ್ಷದ ಮುಖಂಡರು, ಕಾರ್ಯಕರ್ತರು ಅಲ್ಲಿಂದ ಮೆರವಣಿಗೆ ಹೊರಟು ಭುವನೇಶ್ವರಿ ವೃತ್ತಕ್ಕೆ ತೆರಳಿ ಪಟಾಕಿ ಸಿಡಿಸಿ ಸಿಹಿ ಹಂಚಿ ನರೇಂದ್ರ ಮೋದಿ ಪರ ಜೈಕಾರವನ್ನ ಕೂಗಿ ಸಂಭ್ರಮಿಸಿದ್ದಾರೆ. ವಿಜಯೋತ್ಸವ ಕಾರ್ಯಕ್ರಮದ ನೇತೃತ್ವದ ವಹಿಸಿದ್ದ ಜಿಲ್ಲಾ ಬಿಜೆಪಿ ಅಧ್ಯಕ್ಷ ಸಿಎಸ್ ನಿರಂಜನ್ ಕುಮಾರ್ ಮಾತನಾಡಿ, ಕೇಂದ್ರ ಸರ್ಕಾರವು ಜಿಎಸ್ಟಿ ಕಡಿಮೆಗೊಳಿಸುವ ಮೂಲಕ ರೈತರಿಗೆ, ವಿದ್ಯಾರ್ಥಿಗಳಿಗೆ, ಬಡವರಿಗೆ ಹಾಗೂ ಮಧ್ಯಮ ವರ್ಗದವರಿಗೆ ನೆರವಾಗಿದೆ ಎಂದರು. ಕೇಂದ್ರ ಪರಿಹಾರ ಸಮಿತಿ ಮಾಜಿ ಅಧ್ಯಕ್ಷ ಎಂ ರಾಮಚಂದ್ರ, ಒಬಿಸಿ ಮೋರ್ಚಾದ ರಾಷ್ಟ್ರೀಯ ಕಾರ್ಯಕಾರಿಣಿ ಸದಸ್ಯ ನೂರೊಂದು ಶೆಟ್ಟಿ ಮಾತನಾಡಿದರು. ವಿಜಯೋತ್ಸವದಲ್ಲಿ ಮಾಜಿ ಅಧ್ಯಕ್ಷ ಆರ್ ಸುಂದರ್, ಬಿಜೆಪಿ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಗಳಾದ ಪಿ ವೃಷಭೇಂದ್ರಪ್ಪ, ಮೂಡ್ನಾಕೂಡು ಪ್ರಕಾಶ್, ಹೊನ್ನೂರು ಮಹಾದೇವಸ್ವಾಮಿ, ಜಿಲ್ಲಾ ವಕ್ತಾರ ಕಾಡ್ಹಳ್ಳಿ ಕುಮಾರ್, ಜಿಲ್ಲಾ ಉಪಾಧ್ಯಕ್ಷ ಶಿವು ವಿರಾಟ, ಜಿಲ್ಲಾ ಪಂಚಾಯಿತಿ ಮಾಜಿ ಸದಸ್ಯ ಬಾಲರಾಜು, ಚೂಡಾ ಮಾಜಿ ಅಧ್ಯಕ್ಷ ಶಾಂತಮೂರ್ತಿ ಕುಲಗಾಣ, ಚಾಮುಲ್ ಮಾಜಿ ಅಧ್ಯಕ್ಷ ನಾಗೇಂದ್ರ, ಅರಕಲವಾಡಿ ನಾಗೇಂದ್ರ, ನಗರ ಮಂಡಲದ ಅಧ್ಯಕ್ಷ ಶಿವರಾಜ್, ಪ್ರಧಾನ ಕಾರ್ಯದರ್ಶಿ ಮಹೇಶ ಬೇಡರಪುರ ಬಸವಣ್ಣ, ನಟರಾಜು, ವೃಷಭೇಂದ್ರ ಸ್ವಾಮಿ, ಅಗರರಾಜು, ಮುನೀಶ, ಹುಲ್ಲಿನ ಶಿವಣ್ಣ, ಎಸ್ಟಿ ಮೋರ್ಚಾದ ರಾಜ್ಯ ಕಾರ್ಯದರ್ಶಿ ಜಯಸುಂದರ್, ಜಿಲ್ಲಾಧ್ಯಕ್ಷ ಚಂದ್ರಶೇಖರ್, ಜಿಲ್ಲಾ ಉಪಾಧ್ಯಕ್ಷ ಬುಲೆಟ್ ಚಂದ್ರು, ಎಸ್ಸಿ ಮೋರ್ಚಾದ ಮೂಡಹಳ್ಳಿ ಮೂರ್ತಿ, ಯುವ ಮೋರ್ಚಾದ ಜಿಲ್ಲಾಧ್ಯಕ್ಷ ಸೂರ್ಯಕುಮಾರ್ ಕೊತ್ತಲವಾಡಿ, ಮಾದಪ್ಪ, ಹರದನಹಳ್ಳಿ ರವಿ, ಆರ್ಎಸ್ ಲಿಂಗರಾಜು, ಉತ್ತುವಳ್ಳಿ ಮಹೇಶ್, ರಾಮಸಮುದ್ರ ಶಿವಣ್ಣ, ಗಿರೀಶ್, ಮಣಿ, ವೇಣುಗೋಪಾಲ ಇತರರು ಭಾಗವಹಿಸಿದರು. Bureau report Homma Nanjunda Nayaka, NKS TV 4, Chamarajanagar.
ಇವತ್ತು ಸನ್ಮಾನ್ಯ ಪ್ರಧಾನಮಂತ್ರಿಗಳಾದ ನರೇಂದ್ರ ಮೋದಿಯವರ GST ಇಳಿಕೆಯಿಂದ ನಾವು ಉಪಯೋಗಿಸ್ತಕ್ಕಂಥ ಎಲ್ಲ ಆಹಾರ ಪದಾರ್ಥಗಳು ಇವತ್ತು ಬೆಲೆ ಕಡಿಮೆ ಆಗಿದೆ. ಇವತ್ತು ಹಾಲಿನ ದರ ಕಡಿಮೆ ಆಗಿದೆ, ಮೊಸರಿನ ದರ ಕಡಿಮೆ ಆಗಿದೆ, ಆಹಾರ ಪದಾರ್ಥಗಳ ಎಲ್ಲ ಬೆಲೆಗಳು ಕೂಡ ಕಡಿಮೆ ಆಗಿದೆ. ಇವತ್ತು ಬಡವರ ಪರವಾಗಿ ಇರ್ತಕ್ಕಂಥ ನರೇಂದ್ರ ಮೋದಿಯವರು ಬಡವರ ಪರವಾಗಿ ಸದಾ ಚಿಂತನೆಯನ್ನು ಮಾಡಿ ಅನೇಕ ಕಾರ್ಯಕ್ರಮಗಳನ್ನು ಈ ದೇಶಕ್ಕೆ ಕೊಟ್ಟಿದ್ದಾರೆ. ಅದೇ ರೀತಿ ಇವತ್ತು ರಾಷ್ಟ್ರಾದ್ಯಂತ ಎಲ್ಲ GSTಗಳನ್ನು ಕಡಿಮೆ ಮಾಡಿ ಎಲ್ಲರೂ ಕೂಡ ಅನುಕೂಲವನ್ನು ಮಾಡಿಕೊಟ್ಟಿದ್ದಾರೆ. ಅದರಿಂದ ಇವತ್ತು ನಾವೆಲ್ಲ GST ಇಳಿಕೆಯನ್ನ ಸಂಭ್ರಮಾಚರಣೆಯನ್ನ ಇವತ್ತು ನಾವೆಲ್ಲ ಭಾರತೀಯ ಜನತಾ ಪಾರ್ಟಿಯ ಮತ್ತು ಸಾರ್ವಜನಿಕರು ಕೂಡಿ ಇವತ್ತು ಸಂತೋಷವನ್ನ ಆಚರಣೆ ಮಾಡ್ತಾ ಇದ್ದೇವೆ.
ಸನ್ಮಾನ್ಯ ಜಿಲ್ಲಾಧ್ಯಕ್ಷರ ನೇತೃತ್ವದಲ್ಲಿ ಇವತ್ತು ಈ ದೇಶದ ಅತ್ಯುನ್ನತ ನಾಯಕರು ಗೌರವಾನ್ವಿತ ಪ್ರಧಾನಮಂತ್ರಿಗಳಾದಂಥ ಸನ್ಮಾನ್ಯ ನರೇಂದ್ರ ಮೋದಿ ಅವರು ನಮ್ಮೆಲ್ಲರ ಈ ದೇಶದ ಬಡ ಮತ್ತು ಮಧ್ಯಮದ ವರ್ಗದವರಿಗೆ ಅನುಕೂಲವಾಗಲಿಕ್ಕೆ ಏನು GSTಯನ್ನ ದರವನ್ನು ಇಳಿಸಿದ್ದಾರೆ, ಅದನ್ನ ಕುರಿತು ಒಂದು ಸಂಭ್ರಮವನ್ನು ಆಚರಿಸಿ ಆ ನರೇಂದ್ರ ಮೋದಿ ಅವರ ಪರವಾಗಿ, ಭಾರತೀಯ ಜನತಾ ಪಾರ್ಟಿಯ ಸರ್ಕಾರದ ಪರವಾಗಿ ಒಂದು ಸಿಹಿ ವಿತರಣಾ ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದ್ದೇವೆ. ಈಗಾಗಲೇ ತಮ್ಗೆಲ್ಲರೂ ಗೊತ್ತಿರುವಂತೆ GST ತಂದಂತ ಸಂದರ್ಭದಲ್ಲಿ ಎರಡು ಸ್ಲ್ಯಾಬ್ಗಳನ್ನ ಇಟ್ಕೊಂಡು ಅತಿ ಹೆಚ್ಚು GST ಹಾಕಿದ್ದಾರೆ ಅಂತ ಟೀಕೆ ಮಾಡ್ತಾ ಇದ್ರು. ಆದರೆ ಇವಾಗ ಏನು GSTಯನ್ನು ಇಳಿಸಿದ್ದಾರೆ, ಅದು ಇಡೀ ದೇಶದಾದ್ಯಂತ ಅತ್ಯಂತ ವ್ಯಾಪಕವಾಗಿ ಸಂಭ್ರಮಿಸಿದ್ದಾರೆ, ಗೌರವಿಸಿದ್ದಾರೆ ಹಾಗೂ ಬೆಂಬಲವನ್ನು ಕೂಡ ವ್ಯಕ್ತಪಡಿಸಿದ್ದಾರೆ. ಈ ಮುಂಚೆ ಇದ್ದಂತ 18% ಇದ್ದಂತ GSTಯನ್ನ 12%ಗೂ ಕೂಡ, 12% ಇದ್ದಂತ GSTಯನ್ನ 5% ಇಳಿಸಿರುವಂತ ಈ ನರೇಂದ್ರ ಮೋದಿ ಅವರ ತೀರ್ಮಾನ, ಸರ್ಕಾರದ ತೀರ್ಮಾನವನ್ನ ನಾವೆಲ್ಲರೂ ಕೂಡ ಗೌರವಿಸಿ ಬೆಂಬಲಿಸಿ ಇವತ್ತು ಈ ಒಂದು ವಿಜೃಂಭಣೆಯನ್ನ ಆಚರಿಸ್ತಾ ಇದ್ದೀವಿ. ಈ ಸಂದರ್ಭದಲ್ಲಿ ನಮ್ಮ ಜಿಲ್ಲಾಧ್ಯಕ್ಷರು ಮತ್ತು ನಮ್ಮ ಜಿಲ್ಲಾಧ್ಯಕ್ಷರ ನೇತೃತ್ವದ ತಂಡದ ಎಲ್ಲ ಗೌರವಾನ್ವಿತ ಸದಸ್ಯರು ಸನ್ಮಾನ್ಯ ರಾಮಚಂದ್ರ ಅವರು, ಬಾಲರಾಜ್.
ನಮ್ಮ ನೆಚ್ಚಿನ ಪ್ರಧಾನಮಂತ್ರಿಗಳಾದಂಥ ನರೇಂದ್ರ ಮೋದಿಯವರು ಈ ದೇಶಕ್ಕೆ ತೆರಿಗೆಯ ಹೊರೆಯನ್ನು ಕಡಿಮೆ ಮಾಡಿದ್ದಾರೆ. ಅದು ನಿನ್ನೆಯಿಂದ ಎಫೆಕ್ಟ್ ಬಂದಿದೆ. ಈಗ ನಮ್ಮ ಭಾಗದಲ್ಲಿ ದಸರಾ ವಿಶೇಷ, ದೀಪಾವಳಿ ವಿಶೇಷ. ಈಗ ಇಡೀ ದೇಶದ ಜನತೆಗೆ ದೀಪಾವಳಿ ಹಬ್ಬದ ಕೊಡುಗೆಯನ್ನು ಕೊಡ್ತೀವಿ ಅಂತೇಳಿ ನರೇಂದ್ರ ಮೋದಿಯವರು ಘೋಷಣೆ ಮಾಡಿದ್ರು. ಅವ್ರು ಏನು ಮಾತಾಡಿದ್ರು ಆ ಪ್ರಕಾರವಾಗಿ ದೀಪಾವಳಿ ಹಬ್ಬಕ್ಕೆ ಇವತ್ತು ಉಡುಗೊರೆಯನ್ನ ಕೊಟ್ಟಿದ್ದಾರೆ. ಮಧ್ಯಮ ವರ್ಗದವರಿಗೆ, ಬಡವರ್ಗದವರಿಗೆ ತೆರಿಗೆಯ ಹೊರೆಯನ್ನ ಕಡಿಮೆ ಮಾಡೋ ಮುಖಾಂತರ ಜನಗಳಿಗೆ ಅವರು ಕೊಂಡ್ಕೊಳ್ಳುವಂತ ವಸ್ತುಗಳಿಗೆ ಬೆಲೆಯನ್ನ ಕಡಿಮೆ ಮಾಡುವಂಥದ್ದನ್ನ ಕೇಂದ್ರ ಸರ್ಕಾರ ಮಾಡಿದೆ. ಈಗಾಗಲೇ ನಾವು ನೋಡ್ತಾ ಇದ್ದೀವಿ, ಅನೇಕ ಬಡವರು ಮತ್ತೆ ಮಧ್ಯಮ ವರ್ಗದವರು ತಾವು ಖರೀದಿ ಮಾಡುವಂತ ವಿಚಾರದಲ್ಲಿ ಇವತ್ತು ಧಾರಾಳವಾಗಿ ಖರೀದಿ ಮಾಡ್ಬೋದು ಅನ್ನೋ ಥರದಲ್ಲಿ ಕೆಲವರು ಹೇಳಿಕೆಗಳನ್ನ ಕೊಡುವಂಥದ್ದನ್ನು ನಾವು ನೋಡ್ವಿ. ಇವತ್ತು ಪತ್ರಿಕೆಗಳಲ್ಲಿ ನೋಡ್ಬೋದು, ನಿನ್ನೆ ಒಂದೇ ದಿನದಲ್ಲಿ ಆದಂತ ಬದಲಾವಣೆಗಳು, GST ದರ ಇಳಿಕೆ ಕಡಿಮೆ ಆಗಿದ್ದಕ್ಕೋಸ್ಕರ ಖರೀದಿಯ ಒಂದು ಬೆಳವಣಿಗೆ ನೋಡಿದ್ರೆ, ಮಾರುತಿ ಸುಜುಕಿ ಒಂದೇ ಒಂದು ಉದಾಹರಣೆಗೆ, ಮಾರುತಿ ಸುಜುಕಿ ಕಾರು ನಿನ್ನೆ ಸುಮಾರು 5 ಲಕ್ಷ ಕಾರು ಇಡೀ ದೇಶದಲ್ಲಿ ವ್ಯಾಪಾರ ಆಗಿರುವಂಥದ್ದು. ಆ ಥರದ್ದು ಅನೇಕ ವಸ್ತುಗಳು ಒಂದು ತಗೊಳ್ಳೋ ಜಾಗದಲ್ಲಿ ಎರಡು ತಗೊಳ್ಳುವಂಥದ್ದು, ಈ ಥರ ಈ ಖರೀದಿದಾರನಿಗೆ ಸಾಮರ್ಥ್ಯ ಜಾಸ್ತಿ ಆಗಿರುವಂಥದ್ದು ಇವತ್ತು ನರೇಂದ್ರ ಮೋದಿಯವರ ಒಂದು ತೆರಿಗೆ ವಿನಾಯಿತಿಯಿಂದ ಕಡಿಮೆ ಮಾಡಿರೋದ್ರಿಂದ ಇವತ್ತು ಅದು ಸಾಧ್ಯವಾಗಿದೆ. ನಮ್ಮ ದೇಶದಲ್ಲಿ ಅನೇಕ ವಿರೋಧಿಗಳು ಮಾತಾಡ್ತಾರೆ, ತೆರಿಗೆ ಜಾಸ್ತಿ ಮಾಡ್ಬಿಟ್ಟಿದ್ವಿ ಅಂತ.
ನೋಡಕ್ ಹೋದ್ರೆ ಇನ್ಕಮ್ ಟ್ಯಾಕ್ಸ್ ತೆರಿಗೆ ಇದ್ದಂಥದ್ದು 20%, 30% ಇರುವಂಥದ್ದು ನಮ್ಮಲ್ಲಿ ಸ್ಲ್ಯಾಬ್ ಇರುವಂಥದ್ದು. ನಾನು ಅಮೆರಿಕದಲ್ಲಿ ಎಷ್ಟಿದೆ ಅಂತ ತಿಳ್ಕೊಳ್ಳೋ ಒಂದು ಪ್ರಯತ್ನ ಮಾಡಿದ್ವಿ. ಅಮೆರಿಕದಲ್ಲಿ 40%, 50% ಅಂತೆ ಸ್ಲ್ಯಾಬ್ ಇರುವಂಥದ್ದು. ಹಂಗೆ ನೋಡಕ್ ಹೋದ್ರೆ ಬೇರೆ ದೇಶಗಳಿಗೆ ಕಂಪೇರ್ ಮಾಡಿದ್ರೆ ನಮ್ಮ ದೇಶದಲ್ಲಿ ತೆರಿಗೆ ವ್ಯವಸ್ಥೆಯಲ್ಲಿ ನಮ್ದು ಕಡಿಮೆನೇ ಇದೆ. ಇನ್ನೂ ನಮ್ಮ ದೇಶ ಜನಸಂಖ್ಯೆ ಜಾಸ್ತಿ ಜನಸಂಖ್ಯೆ ಇರುವಂಥ ದೇಶ. ಹಾಗಾಗಿ ನರೇಂದ್ರ ಮೋದಿಯವರು ಜನಸಾಮಾನ್ಯರಿಗೆ ತೆರಿಗೆ ಹೊರೆ ಆಗ್ಬಾರ್ದು ಅಂತೇಳಿ ಇವತ್ತು ಎಲ್ಲಾ ವಸ್ತುಗಳ ಬೆಲೆಯನ್ನ ಕಡಿಮೆ ಮಾಡಿದ್ದಾರೆ. ಮತ್ತು 4 ಸ್ಲ್ಯಾಬ್ ಇತ್ತು, ಏನು 5, 12, 18 ಮತ್ತೆ 20, 28% ಇತ್ತು. ಇದನ್ನ 2 ಸ್ಲ್ಯಾಬ್ ಮಾಡಿದ್ದಾರೆ, 5% ಮತ್ತೆ 18%. ಎರಡೇ ಸ್ಲ್ಯಾಬ್ ಅಲ್ಲಿ ನಾವು GSTಯನ್ನ ಇನ್ಮೇಲೆ ಅದನ್ನ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರ ಎರಡೂ ಕೂಡಿ ಬರುವಂತ ತೆರಿಗೆಯನ್ನ ವಸೂಲಿ ಮಾಡಬೇಕು. GSTನ ವಸೂಲಿ ಮಾಡಲಿಕ್ಕೆ ಎರಡು ಸೇರಿಸಿ ಈ ಎರಡು ಒಂದು ಸ್ಲ್ಯಾಬ್ ಅನ್ನ ನಿಗದಿ ಮಾಡಿರುವಂತದ್ದಾಗಿದೆ. ಆ ಮುಖಾಂತರ ಇವತ್ತು ಬಹಳಷ್ಟು ಪದಾರ್ಥಗಳಿಗೆ ಬೇಡಿಕೆನೂ ಜಾಸ್ತಿ ಆಗಿದೆ, ಖರೀದಿದಾರನಿಗೆ ಸಾಮರ್ಥ್ಯನೂ ಜಾಸ್ತಿ ಆದಂಗಾಗಿದೆ. ಆ ಒಂದು ವಿಶೇಷವಾದಂಥ ಈ ಸಂದರ್ಭದಲ್ಲಿ ಭಾರತೀಯ ಜನತಾ ಪಾರ್ಟಿಯವರಾಗಿದ್ಕೊಂಡು ನಾವುಗಳು ಅದನ್ನ ಎಲ್ಲರಿಗೂ ತಿಳಿಸುವಂಥದ್ರಲ್ಲಿ ನಾವು ಪ್ರಮುಖ ಪಾತ್ರವನ್ನು ವಹಿಸ್ಬೇಕಾಗ್ತದೆ. ಇದು ಗ್ರಾಹಕರುಗಳಿಗೆ ತಿಳಿಸ್ಬೇಕಾಗ್ತದೆ, ಎಲ್ಲರಿಗೂ ನಾಗರಿಕ ಬಂಧುಗಳಿಗೆ ತಿಳಿಸ್ಬೇಕಾಗ್ತದೆ. ತಿಳಿಸೋ ಮುಖಾಂತರ ಇವತ್ತು GST ಹೊರೆ ಕಡಿಮೆ ಆಗಿರೋದನ್ನ ಅರ್ಥ ಮಾಡಿಸಿ ನಮ್ಮ ಏನೋ ಅವರು ಪ್ಲಾನ್, ಎಕನಾಮಿಕಲ್ ಪ್ಲಾನ್ ಮಾಡ್ಕೊಂಡಿರ್ತಾರೆ, ಅದನ್ನ ಅವರು ಸರಿದೂಗಿಸ್ಕೊಳ್ಳೋ ಥರದಲ್ಲಿ ಅವ್ರಿಗೆ ಅನುಕೂಲ ಆಗೋ ಥರದಲ್ಲಿ ನಾವು ಅದನ್ನ ತಿಳಿಸುವಂತ ಪ್ರಯತ್ನವನ್ನ ಮಾಡ್ತಾ ಇದೀವಿ. ಎಲ್ಲ ವರ್ತಕರಿಗೂ ಅನುಕೂಲ ಆಗಿದೆ, ಖರೀದಿದಾರನಿಗೂ ಅನುಕೂಲ ಆಗಿದೆ. ಹಾಗಾಗಿ ಇವತ್ತು ಈ ದೇಶದಲ್ಲಿ ಬಂದಿರುವಂತಹ GST ಒಂದು ವಿನಾಯಿತಿ ಏನಿದೆ ಅದನ್ನ ದೇಶದ ಜನತೆ, ನಾಗರಿಕ ಬಂಧುಗಳು ಎಲ್ಲರೂ ಸ್ವಾಗತವನ್ನ ಮಾಡ್ತಾ ಇದ್ದಾರೆ, ದೇಶದಲ್ಲಿ ಸಂಭ್ರಮವನ್ನ ಮಾಡ್ತಾ ಇದ್ದಾರೆ. ಅದೇ ರೀತಿ ಇವತ್ತು ಚಾಮರಾಜನಗರದಲ್ಲಿ ನಾವೆಲ್ಲರೂ ಸೇರಿ ನಾಗರಿಕ ಬಂಧುಗಳು, ಚಾಮರಾಜನಗರದ ನಾಗರಿಕ ಬಂಧುಗಳು, ಜಿಲ್ಲೆಯ ನಾಗರಿಕ ಬಂಧುಗಳು ಇವತ್ತು ಸಂತೋಷವನ್ನ, ಒಂದು ವಿಜಯೋತ್ಸವನ್ನ, ಒಂದು ಸಂಭ್ರಮಾಚರಣೆಯನ್ನ ನಾವೆಲ್ಲ ಸೇರಿ ಮಾಡ್ತಾ ಇದ್ದೀವಿ. GSTಯನ್ನ ಕಡಿಮೆ ಮಾಡಿದಂತ ನರೇಂದ್ರ ಮೋದಿ ಅವರಿಗೆ ನಾವೆಲ್ಲ ಜೈಕಾರ ಹಾಕೋ ಮುಖಾಂತರ ಈ ಒಂದು ಸಂಭ್ರಮಾಚರಣೆಯನ್ನ ಮಾಡಬೇಕು ಅಂತೇಳಿ ನಾವೆಲ್ಲ ಇಲ್ಲಿ ಸೇರಿದ್ವಿ. ನರೇಂದ್ರ ಮೋದಿ ಅವರಿಗೆ, ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರಿಗೆ, ನರೇಂದ್ರ ಮೋದಿ ಅವರಿಗೆ.